ಭಾರತೀಯ ಪೌರಾಣಿಕತೆ ಇದು ಕೇವಲ ಕಥೆಗಳ ಸಂಗ್ರಹವಲ್ಲ. ಇದು ದೇವರುಗಳು, ಅವತಾರಗಳು, ಯುದ್ಧಗಳು ಮಾತ್ರವಲ್ಲ. ಇದು ಜೀವನದ ದಾರಿ ತೋರಿಸುವ ದರ್ಶನ. ಈ ವಿಡಿಯೋದಲ್ಲಿ ಭಾರತೀಯ ಪೌರಾಣಿಕತೆಯ ಮೂಲ, ದೇವರುಗಳು, ಗ್ರಂಥಗಳು ಮತ್ತು ಅದರ ಅರ್ಥವನ್ನು ತಿಳಿದುಕೊಳ್ಳೋಣ. ಧರ್ಮ, ಕರ್ಮ, ಮೋಕ್ಷ ಈ ಮೂರು ತತ್ವಗಳನ್ನು ಸಾವಿರಾರು ವರ್ಷಗಳಿಂದ ಮಾನವನಿಗೆ ಕಲಿಸುತ್ತಾ ಬಂದಿರುವ ಮಹಾಪರಂಪರೆ ಭಾರತೀಯ ಪೌರಾಣಿಕತೆ. ಭಾರತೀಯ ಪೌರಾಣಿಕತೆ ಎಂದರೇನು? ಭಾರತೀಯ ಪೌರಾಣಿಕತೆ ಅಂದರೆ ಪೀಳಿಗೆಯಿಂದ ಪೀಳಿಗೆಗೆ ಮೌಖಿಕವಾಗಿ ಸಾಗಿ ಬಂದ ಪವಿತ್ರ ಕಥೆಗಳು, ಪುರಾಣಗಳು ಮತ್ತು ತಾತ್ವಿಕ ಉಪದೇಶಗಳ ಸಂಗ್ರಹ. ಈ ಕಥೆಗಳು ವೇದಗಳು, ಉಪನಿಷತ್ತುಗಳು, ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳಲ್ಲಿ ದೊರಕುತ್ತವೆ. ಇವುಗಳು ಭಾರತದ ಸಂಸ್ಕೃತಿ, ಧರ್ಮ ಮತ್ತು ಜೀವನ ಮೌಲ್ಯಗಳ ಅಡಿಪಾಯ. ಭಾರತೀಯ ಪೌರಾಣಿಕತೆಯ ಕೆಲವು ಪ್ರಮುಖ ಲಕ್ಷಣಗಳು. ಒಂದೆಡೆ ಅನೇಕ ದೇವರುಗಳು, ಆದರೆ ಒಂದೇ ಪರಮಸತ್ಯ. ಪ್ರತಿ ಕಥೆಯಲ್ಲೂ ಆಳವಾದ ಸಂಕೇತಾರ್ಥ. ಪ್ರತಿ ಪಾತ್ರವೂ ಒಂದು ಜೀವನ ಪಾಠ. ಧರ್ಮ ಪಾಲಿಸಿದರೆ ಫಲ ಸಿಗುತ್ತದೆ, ಅಧರ್ಮ ಮಾಡಿದರೆ ಪರಿಣಾಮ ತಪ್ಪದು. ಇದೇ ಕರ್ಮ ಸಿದ್ಧಾಂತ. ಪೌರಾಣಿಕತೆಯ ಉದ್ಭವ ಮತ್ತು ಬೆಳವಣಿಗೆ. ಭಾರತೀಯ ಪೌರಾಣಿಕತೆ ಆರಂಭವಾದದ್ದು ಮೌಖಿಕ ಪರಂಪರೆಯಿಂದ. ಋಷಿಗಳು ಯಜ್ಞಗಳಲ್ಲಿ ವೇದ ಮಂತ್ರಗಳನ್ನು ಪಠಿಸುತ್ತಿದ್ದರು. ಅಗ್ನಿ, ಇಂದ್ರ, ವರುಣ ಮೊದಲಾದ ದೇವತೆಗಳು ಋಗ್ವೇದದಲ್ಲಿ ಪರಿಚಯವಾದರು. ನಂತರ ಉಪನಿಷತ್ತುಗಳು ಬಂದವು. ಇವು ಜೀವನದ ಅರ್ಥ, ಆತ್ಮ ಮತ್ತು ಬ್ರಹ್ಮದ ಕುರಿತು ಪ್ರಶ್ನೆಗಳನ್ನು ಎತ್ತಿದವು. ರಾಮಾಯಣ ಮತ್ತು ಮಹಾಭಾರತ ಮಾನವೀಯ ಭಾವನೆಗಳು, ಯುದ್ಧ, ತ್ಯಾಗ ಮತ್ತು ಧರ್ಮದ ಹೋರಾಟವನ್ನು ಚಿತ್ರಿಸಿದವು. ಭಾರತೀಯ ಪೌರಾಣಿಕತೆಯ ಪ್ರಮುಖ ಗ್ರಂಥಗಳು. ವೇದಗಳು ಧರ್ಮದ ಅಡಿಪಾಯವನ್ನು ಹಾಕಿದವು. ಉಪನಿಷತ್ತುಗಳು ತಾತ್ವಿಕ ಜ್ಞಾನವನ್ನು ಕೊಟ್ಟವು. ರಾಮಾಯಣ ಆದರ್ಶ ಜೀವನದ ಕಥೆಯನ್ನು ಹೇಳುತ್ತದೆ. ಮಹಾಭಾರತ ಜೀವನದ ಸಂಕೀರ್ಣತೆಯನ್ನು ಹೇಳುತ್ತದೆ. ಪುರಾಣಗಳು ದೇವರುಗಳ ಲೀಲಾ ಕಥೆಗಳನ್ನು ಹೇಳುತ್ತವೆ. ಇವೆಲ್ಲವೂ ಸೇರಿ ಒಂದು ಮಹಾಜ್ಞಾನ ಭಂಡಾರ. ಭಾರತೀಯ ಪೌರಾಣಿಕ ಕಥೆಗಳ ಪ್ರಮುಖ ದೇವರುಗಳು. ತ್ರಿಮೂರ್ತಿಗಳು: ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಪಾಲಕ, ಶಿವ ಸಂಹಾರಕ ಮತ್ತು ಪರಿವರ್ತನೆಯ ಸಂಕೇತ. ತ್ರಿದೇವಿಯರು: ಸರಸ್ವತಿ ಜ್ಞಾನ ಮತ್ತು ವಿದ್ಯೆಯ ದೇವಿ, ಲಕ್ಷ್ಮಿ ಐಶ್ವರ್ಯದ ದೇವಿ, ಪಾರ್ವತಿ ಶಕ್ತಿ ಮತ್ತು ಭಕ್ತಿಯ ದೇವಿ. ಇವರು ಬ್ರಹ್ಮಾಂಡದ ಸಮತೋಲನವನ್ನು ಕಾಯುವ ಶಕ್ತಿಗಳು. ವಿಷ್ಣುವಿನ ದಶಾವತಾರ. ಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ವಿಷ್ಣು ಅವತಾರ ಧರಿಸುತ್ತಾನೆ. ಮತ್ಸ್ಯದಿಂದ ಆರಂಭಿಸಿ ರಾಮ ಮತ್ತು ಕೃಷ್ಣರವರೆಗೆ, ಭವಿಷ್ಯದಲ್ಲಿ ಬರಲಿರುವ ಕಲ್ಕಿಯವರೆಗೆ ಪ್ರತಿ ಅವತಾರವೂ ಧರ್ಮವನ್ನು ಪುನಃಸ್ಥಾಪಿಸುವ ಸಂಕೇತ. ಭಾರತೀಯ ಪೌರಾಣಿಕತೆ ದೇವರುಗಳಷ್ಟೇ ಅಲ್ಲ, ಕರ್ಣನ ದಾನಶೀಲತೆ, ಅರ್ಜುನನ ಒಳಗಿನ ಸಂಘರ್ಷವನ್ನು ಹೇಳುತ್ತವೆ. ಕುರುಕ್ಷೇತ್ರ ಯುದ್ಧ ನಮ್ಮೊಳಗಿನ ಧರ್ಮ ಅಧರ್ಮದ ಯುದ್ಧ. ಪ್ರತಿ ಕಥೆಯೂ ನಮ್ಮ ಜೀವನದ ಪ್ರತಿಬಿಂಬ.
ಇಂದಿಗೂ ಭಾರತೀಯ ಪೌರಾಣಿಕತೆ ಜೀವಂತವಾಗಿದೆ. ದೀಪಾವಳಿ, ನವರಾತ್ರಿ, ಹೋಳಿ ಎಲ್ಲವೂ ಪೌರಾಣಿಕ ಕಥೆಗಳೇ. ಯೋಗ, ಧ್ಯಾನ, ಕರ್ಮ ಇವೆಲ್ಲವೂ ಪೌರಾಣಿಕ ತತ್ವಗಳ ಆಧಾರ. ಭಾರತೀಯ ಪೌರಾಣಿಕತೆ ಬರೀ ಒಂದು ಕಥಾ ಜಗತ್ತಲ್ಲ, ಇದು ಜೀವನದ ಮಾರ್ಗದರ್ಶಿ. ನಿಮಗೆ ಯಾವ ಪೌರಾಣಿಕತೆ ಹೆಚ್ಚು ಇಷ್ಟ? ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.